ರಾಜ್ಯದ ಗಡಿ ಜಿಲ್ಲೆ ಚಾಮರಾಜನಗರದ ಬಂಡೀಪುರ ಹುಲಿ ಸಂರಕ್ಷಿತ ಅರಣ್ಯ ಪ್ರದೇಶದಲ್ಲಿ ಕಳೆದ ಹದಿನೈದು ದಿನಗಳಿಂದ ಉತ್ತಮ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಕಾಡು ಹಸಿರಿನಿಂದ ಕಂಗೊಳಿಸುತ್ತಿದ್ದು ಪ್ರವಾಸಿಗರನ್ನು ಕೈಬೀಸಿ ಕರೆಯುತ್ತಿದೆ. ಬಿಸಿಲ ಬೇಗೆಯಿಂದ ತತ್ತರಿಸಿದ್ದ ವನ್ಯಪ್ರಾಣಿಗಳಿಗೆ ಮಳೆಯ ಸಿಂಚನದಿಂದ ಜೀವಕಳೆ ಬಂದಂತಾಗಿದೆ. ಅರಣ್ಯ ನೋಡಲು ಹೊರಟ ಪ್ರವಾಸಿಗರು, ಪ್ರಾಣಿಪ್ರಿಯರು, ಪ್ರಾಣಿ ಪಕ್ಷಿಗಳು ಆಟವಾಡುವ ದೃಶ್ಯ ಕಂಡು ಸಂತಸ ಪಡುತ್ತಿದ್ದಾರೆ. ಬರಗಾಲದಿಂದ ನೀರಿಲ್ಲದೆ ಒಣಗುಡುತ್ತಿದ್ದ ಬಂಡೀಪುರ ಕೆರೆಗಳಲ್ಲಿ ನೀರು ತುಂಬಿದ್ದು ಪ್ರಾಣಿಗಳಿಗೆ ಎಲ್ಲಿಲ್ಲದ ಹರ್ಷ ಮೂಡಿದೆ.
ದಿನಗಳಿಂದ ಬಂಡೀಪುರ್ ಮತ್ತು ಅದರ ಸುತ್ತಮುತ್ತ ಏರಿಯಾದಲ್ಲಿ ಚೆನ್ನಾಗಿ ಮಳೆ ಬೀಳ್ತಾ ಇದೆ.
ಬಳಿಕ ದೂರದರ್ಶನದೊಂದಿಗೆ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶದ ಹುಲಿ ಯೋಜನೆ ನಿರ್ದೇಶಕ ಪ್ರಭಾಕರನ್, ಕಾಡಿನ ವ್ಯಾಪ್ತಿಯಲ್ಲಿ ಹದಿನೈದು ದಿನಗಳಿಂದ ಉತ್ತಮ ಮಳೆಯಾಗುತ್ತಿರುವ ಹಿನ್ನೆಲೆಯಲ್ಲಿ ಪ್ರಾಣಿಗಳಿಗೆ ಬೇಕಾದ ಹಸಿರು ಮೇವು ಹೆಚ್ಚಾಗಿದೆ.
ಅದರಿಂದ ಈಗ ನಮ್ಮದು ಕಾಡು ಬೆಂಕಿ ಬೆಂಕಿದು ಅನಾಹುತ ಕಮ್ಮಿ ಆಗಿದೆ. ಯಾವುದು ಇನ್ನು ಮುಂದೆ ಈ ಸೀಸನಲ್ಲಿ ಫಾರೆಸ್ಟ್ ಫೈರ್ ಆಗುವ ಸಾಧ್ಯತೆ ಇರುವುದಿಲ್ಲ.
ಅಲ್ಲದೆ ಕಾಡಿನಿಂದ ನಾಡಿಗೆ ಬರುವ ಪ್ರಾಣಿಗಳ ಸಂಖ್ಯೆಯು ಕ್ಷೀಣಿಸಿದೆ ಎಂದು ತಿಳಿಸಿದರು.
ಮತ್ತು ಈಗ ಚೆನ್ನಾಗಿ ಮಳೆ ಆಗ್ತಾ ಇರೋದ್ರಿಂದ ಚೆನ್ನಾಗಿ ಹುಲ್ಲು ಬೆಳೀತಾ ಇದೆ, ಮೇವು ಬರ್ತಾ ಇದೆ ವೈಲ್ಡ್ ಅನಿಮಲ್ಸ್ಗೆ. ಸೊ ಇದರಿಂದ ನಮ್ಮ ಹೆರ್ಬಿವೋರ್ಸ್ ಪಾಪ್ಯುಲೇಷನ್ಗೆ ಭಾರಿ ಅನುಕೂಲ ಆಗುತ್ತೆ. ಯಾವುದು ಪ್ರಾಣಿಗಳು ಜಾಸ್ತಿ ರೈತರ ಜಮೀನಿಗೆ ಹೋಗೋದು ಕಮ್ಮಿ ಆಗ್ ಆಗುತ್ತದೆ.
ಆ, ಈಗ ಕಳೆದ ಹತ್ತು ದಿವಸದಿಂದ ತುಂಬಾ ಚೆನ್ನಾಗಿ ಮಳೆ ಆಗ್ತಾ ಇದೆ ಬಂಡೀಪುರಕ್ಕೆ.
ಬಂಡೀಪುರ ಉಪವಿಭಾಗದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ನವೀನ್, ಮಳೆಯಿಂದ ಹಸಿರು ಮೇವು ಲಭ್ಯವಾದ ಹಿನ್ನೆಲೆಯಲ್ಲಿ ಪ್ರಾಣಿಗಳಿಗೆ ಮೇವಿನ ಕೊರತೆ ನೀಗಿದಂತಾಗಿದೆ.
ಅದರಿಂದ ಬಂಡೀಪುರ ಲಾಸ್ಟ್ ಹತ್ತು ದಿವಸದಲ್ಲೇ ತುಂಬಾ ವೆದರ್ ಚೇಂಜ್ ಆಗಿದೆ. ಆ, ಮೊದಲು ತುಂಬಾ ಡ್ರೈ ಇತ್ತು, ಇವಾಗ ಸೊಂಪಾಗಿ ಎಲ್ಲ ಆ, ಮ- ಮರಗಿಡಗಳು ಚಿಗುರೊಡೆದಿದೆ ಮತ್ತೆ ಭೂಮಿನಲ್ಲೂ ಹುಲ್ಲುಗಾವಲುಗಳು ತುಂಬಾ ಚೆನ್ನಾಗಿ ಆಗ್ತಿದೆ.
ಇದರಿಂದ ವನ್ಯಪ್ರಾಣಿಗಳ ಸಂತತಿಗೆ ಪೂರಕ ವಾತಾವರಣ ನಿರ್ಮಾಣವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಇದರಿಂದ ನಮ್ಮ ಎಲ್ಲ ಸಸ್ಯಾಹಾರಿ ಪ್ರಾಣಿಗಳಾದ ಜಿಂಕೆ, ಕಾಡೆಮ್ಮೆ ಮತ್ತೆ ಆನೆಗಳಿಗೆ ಒಳ್ಳೆ ಫುಡ್ ಸಿಗ್ತಾ ಇದೆ ಮತ್ತೆ ಎಲ್ಲ ಕೆರೆಗಳು ತುಂಬ್ತಾ ಇದೆ. ಇದು ಖುಷಿಯ ವಿಚಾರ. ಆ, ಬರಗಾಲದ ಆ, ಆ ಒಂದು ಡೇಂಜರ್ ಕಳೆದೋಗಿ ಈಗ ಒಳ್ಳೆ ಸಮೃದ್ಧಿಯಾಗಿ ಮಳೆ ಆಗಿರೋದ್ರಿಂದ ಎಲ್ಲರಿಗೂ ಖುಷಿಯಾಗಿ ನಮಗೂ ನಿಟ್ಟುಸಿರು ಬಿಡುವಂತಾಗಿದೆ.
ಕಾಡನ್ನು ನೋಡೋದಕ್ಕೆ ನಾವು ಎಂಟೈರ್ ಫ್ಯಾಮಿಲಿ ಸಮೇತವಾಗಿ ಬಂದಿದ್ದೇವೆ.
ಪ್ರವಾಸಿಗರಾದ ಮರಿಬಸಪ್ಪ, ಬಂಡೀಪುರ ಕಾಡು ಹಸಿರಿನಿಂದ ಕೂಡಿದ್ದು ಕುಟುಂಬ ಸಮೇತರಾಗಿ ಬೆಂಗಳೂರಿನಿಂದ ಬಂದು ಸಫಾರಿಯಲ್ಲಿ ವನ್ಯಪ್ರಾಣಿಗಳ ಕಲರವ ಕಂಡು ತುಂಬ ಖುಷಿಯಾಗಿದೆ ಎಂದರು.
ಇಲ್ಲಿ ಎಲ್ಲ ಪ್ರತಿಯೊಂದು ಪ್ರಾಣಿಗಳನ್ನು ನೋಡಿ, ಜಿಂಕೆ, ಕಾಡೆಮ್ಮೆ, ಓಕೆ, ನವಿಲು, ಓಕೆ, ಇನ್ನ ಇತ್ಯಾದಿಯ ಪ್ರಾಣಿಗಳನ್ನು ನೋಡಿ ತುಂಬಾ ಸಂತುಷ್ಟರಾಗಿದ್ದೇವೆ. ಸೊ ನೀವು ಖಂಡಿತ ಎಲ್ಲರೂ ನಿಮ್ಮ ಫ್ಯಾಮಿಲಿ ಜೊತೆಯಿಂದ ಬಂಡೀಪುರ ಫಾರೆಸ್ಟ್ಗೆ ವಿಸಿಟ್ ಮಾಡಿ. ಕಾಡು ತುಂಬಾ ಹಸಿರು ಹಚ್ಚ ಹಸಿರವಾಗಿದೆ. ನಮ್ಮ ಪ್ರಾಣಿಗಳಿಗೆ ಬೇಕಾದಷ್ಟು ಆಹಾರ ಓಕೆ ಸಿಗ್ತಾ ಇದೆ ಇಲ್ಲಿ.
It's a wonderful uh,
ಮತ್ತೋರ್ವ ಪ್ರವಾಸಿಗರಾದ ಸರೀನಾ, ತಾವು ಮುಂಬೈಯಿಂದ ಬಂಡೀಪುರಕ್ಕೆ ಪ್ರವಾಸಕ್ಕಾಗಿ ಆಗಮಿಸಿದ್ದು, ಇಲ್ಲಿನ ಹಚ್ಚ ಹಸಿರ ಕಾಡನ್ನು ನೋಡಿ ಮನಸ್ಸಿಗೆ ಸಂತಸವಾಯಿತು. ಇಲ್ಲಿನ ಸಫಾರಿಯಲ್ಲಿ ಜಿಂಕೆ, ಕಾಡೆಮ್ಮೆ ಸೇರಿದಂತೆ ಇನ್ನಿತರ ಪ್ರಾಣಿಗಳನ್ನು ವೀಕ್ಷಿಸಿದ್ದು ತುಂಬ ಖುಷಿ ನೀಡಿದೆ ಎಂದು ಹೇಳಿದರು.
colorful peacock, and we enjoyed a lot. All of, all of us enjoyed a lot.